ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ನಾನು ನಿಮಗೆ ಬೆಳಗಿನ ನಾಷ್ಟಕ್ಕೆ ಇಡ್ಲಿ ಮಾಡಿದ್ದೇನೆ ಇವತ್ತು. ನಾಷ್ಟಕ್ಕೆ ಇಡ್ಲಿ ಮಾಡಿಕೊಂಡು ಚಹಾ ಎಲ್ಲ ಕುಡಿದು ಹೊರಗಡೆ ಹೋದೆ. ಸ್ವಲ್ಪ ಹೂವಿನ ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಆಮೇಲೆ ನೋಡ್ಕೊಳ್ಳುವ ಮರದಲ್ಲಿ ಮಾವಿನಕಾಯಿ ಸ್ವಲ್ಪ ಹಾಳ ಆಗಿದ ಥರ ಕಾಣಿಸ್ತಿತ್ತು, ಕಪ್ಪಾಗಿ. ಅದಕ್ಕೋಸ್ಕರ ಇದು ಇಷ್ಟೇ ಆದದ್ದು ಮೂರು ಮಾವಿನಕಾಯಿ. ಇದನ್ನು ಮೂರನ್ನು ಸಹ ತೆಗೆದಿದ್ದೇನೆ. ತೆಗೆದು ಮತ್ತೆ ಉಪ್ಪು ಮತ್ತು ವೆನಿಗರ್ ಹಾಕ್ಕೊಂಡು ನೀರಲ್ಲಿ ಹಾಕಿ ತಿನ್ನಲಿಕ್ಕೆ ಅಂತ ನೀರಲ್ಲಿ ಹಾಕಿ ಬಿಡ್ತಾರೆ. ಇದು ಹಣ್ಣಾಗುವಷ್ಟು ಟೈಮ್ ಬಿಟ್ಟರೆ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ಅದನ್ನು ತೆಗೆದು ಉಪ್ಪು ನೀರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಎರಡು ಹಸಿಮೆಣಸಿನಕಾಯಿ, ಸ್ವಲ್ಪ ವೆನಿಗರ್, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಅದರಲ್ಲಿ ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಎಷ್ಟೊಂದು ರುಚಿಯಾಗಿರ್ತದೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಅದರದ್ದು ಕಪ್ಪಾಗಿರುವಂಥ ಜಾಗದ ಸಿಪ್ಪೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಕಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಟೇಸ್ಟಿಗೆ ಬೇಕಾದಷ್ಟು ಉಪ್ಪು ಮತ್ತು ವೆನಿಗರ್ ಹಾಕ್ಕೊಂಡು ನೀರು ಹಾಕಿದರೆ ಆಯಿತು, ಖುಷಿ ಆಗ್ತದೆ ತಿನ್ನಲಿಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಾಂದರೆ ಮಾವಿನಕಾಯಿ ಅದು ವೇಸ್ಟ್ ಆಗ್ತದೆ, ಅದು ಹಣ್ಣಾಗುವಷ್ಟು ನಮಗೆ ಇಡಲಿಕ್ಕೆ ಆಗೋದಿಲ್ಲ, ಅದು ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ಈ ಥರ ಮಾಡಿದ್ದೇನೆ. ಇದೆಲ್ಲ ಆದಮೇಲೆ ಇವತ್ತಿನ ಸ್ಪೆಷಲಾಗಿರುವಂಥ ಒಂದು ಫುಲ್ ಚಿಕನ್ ತಗೊಂಡಿದ್ದೇನೆ. ಫುಲ್ ಚಿಕನ್ ನಾನು ಇದನ್ನು ಗ್ರಿಲ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೇನೆ. ಅದಕ್ಕೆ ನಾನು ಟಿಕ್ಕಾ ಮಸಾಲ ಹುಡಿ ತಂದಿದ್ದೇನೆ, ಅದನ್ನು ಹಾಕ್ಕೊಂಡು ಎರಡು ಚಮಚ ಕರಿಮೆಣಸಿನ ಹುಡಿ, ಸ್ವಲ್ಪ ಅರಶಿನ ಹುಡಿ, ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ನಾನು ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಲಿಂಬೆ ರಸ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಲಿಂಬೆ ರಸ ಹಾಕೋದು ಯಾಕೆಂದರೆ ನಾನು ಇದಕ್ಕೆ ವೆನಿಗರ್ ಬೇಕಾದಷ್ಟು ಹಾಕ್ಕೊಳ್ತಾ ಇದ್ದೇನೆ. ವೆನಿಗರಲ್ಲಿ ತುಂಬಾ ಟೇಸ್ಟ್ ಆಗ್ತದೆ ಇದು. ಎಲ್ಲ ಮಿಕ್ಸ್ ಆದಮೇಲೆ ಮತ್ತು ನಾನು ಇದಕ್ಕೆ ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ನಾನು ಚಿಕನ್ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಸನ್ಫ್ಲವರ್ ಆಯಿಲ್ ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ ಮಸಾಲೆ. ಮತ್ತು ಚಿಕನ್ ಕ್ಲೀನ್ ಮಾಡಿ ಅದರ ಒಳಗಿಂದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅದೇ ಈ ಥರ ಕ್ಲೀನ್ ಮಾಡಿದ್ದೇನೆ ನೋಡಿ. ಮತ್ತು ಇದಕ್ಕೆ ನೋಡಿ ಈ ಥರ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಮಸಾಲೆ ಎಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಚೆನ್ನಾಗಿ ಕಟ್ ಮಾಡಿ ಮತ್ತು ಮಸಾಲೆಗಳನ್ನೆಲ್ಲ ಇದರ ಮೇಲೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಇದೊಂದು ಮೂರು ನಾಲ್ಕು ಗಂಟೆ ಇಟ್ಟಿದ್ದೇನೆ. ಅದಾದಮೇಲೆ ಇದನ್ನು ಓವನಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸೂಪರ್ ಟೇಸ್ಟಿಯಾಗಿರುವಂಥ ಗ್ರಿಲ್ ಚಿಕನ್ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Okay guys.